Hi guys, welcome to Raghu Kannadiga and Hema Raghu Life Vlog. Welcome to Hema Raghu. ಬನ್ನಿ ಗಾಯ್ಸ್, ಸ್ವಲ್ಪ ಹೊತ್ತು ಹರಟೆ ಹೊಡೆಯೋಣ, ಸ್ವಲ್ಪ ಹೊತ್ತು ಮಾತಾಡೋಣ, ಸ್ವಲ್ಪ ಬ್ಯುಸಿ ಆಗೋಣ.
ಇದೆ.
ಅದಾದಮೇಲೆ ಮಲ್ಗೋಣ.
ಆಮೇಲೆ
ಅದೇನು ಹಿಂಗಂತಾರೆ ಗಾಯ್ಸ್ ಇವರು?
ಏನೋ.
ಹ್ಞೂ, ನೀನಂದಲ್ಲ.
Hi friends.
ಆ ಕಡೆ ಇಟ್ಕೊಪ್ಪ.
ನಮಸ್ತೆ. ಏಕೆ?
ನೀನು ಇಷ್ಟೊತ್ತಾದ್ರು ನನಗೆ ಬರಲಿಲ್ಲಲ್ಲ ಮೆಸೇಜು. ನೀನು ಇದು ಮಾಡಿದ್ಯಾ ಇಲ್ವೋ?
ಪಬ್ಲಿಕ್ ಒತ್ತಿದ್ದೀನಿ, ಬಂದಿಲ್ವ ನೋಟಿಫಿಕೇಶನ್ನು?
ಹ್ಞೂ.
ಯಾಕೆ ಇಷ್ಟೊತ್ತರ ಬಂದಿಲ್ಲ? ಏ.
ಇರು, ಇರು.
ಇನ್ನು ಯಾರು ಒಬ್ರು ಕೂಡ ಬಂದಿಲ್ಲ. ವಸಂತ ವಸಂತ, ಬ್ಯೂಟಿಫುಲ್ ವಸಂತ. ಎಲ್ಲಿ ಗುರು? ಹಾಗೆ ಮಾಡಬೇಡ, ಹೀಗೆ ಮಾಡು. ಇರು, ಕೈ ತೆಗಿ. ಈಗ ಬರುತ್ತೆ ನೋಡು. ಹಾಂ, ಹಂಗಾರೆ ಏನೋ ನಾನು ಒತ್ತಿಲ್ವ ಹಂಗಾರೆ, ಪ್ರೆಸ್ ಮಾಡಿಲ್ವ ಹಂಗಾರೆ, ಏನೋ ಮಾಡಿದ್ದೀನಿ ಹಂಗಾರೆ. ಇನ್ನೂ ಒಬ್ಬರು ಬಂದಿಲ್ಲ ಅಂದರೆ.
ಇಲ್ಲಮ್ಮ.
ಹಾಗಾಯ್ತಲ್ಲ. ಬಂತು. ಯಾಕೆ ನೋಟಿಫಿಕೇಶನ್ ಬಂದಿಲ್ಲ? ಓಕೆ, ಯಾರೊಬ್ರು ಬಂದಿದ್ದೀರಾ, ಬನ್ನಿ ಹಾಗೆ ಲೈಕ್ ಕೊಡಿ, ಮಾತಾಡಿ. ಆಯ್ತಾ ಊಟ? ಏನು ಊಟ ಮಾಡಿದ್ರಿ? ಯಾರೊಬ್ರು ಬಂದರು, ಹಂಗೆ ಹೊರಟೋದ್ರು. ಮತ್ತೆ ಇನ್ನೇನು ಸಮಾಚಾರ?